ಹಾ.
ಅಲ್ಲಿದ್ದಾಳ ನಮ್ಮ ಮೆನ್ಸಿ, ಕೊಡು ನಮ್ಮ ಮೆನ್ಸರಿದ್ರೆ.
ಹಾ. ಏಯ್, ನಾನು ಹೊರ್ಗಡೆ ಇದ್ದೀನಿ ಅಂತ ಹೇಳಿಲ್ವಾ?
ಹೌದಾ? ನನ್ಗೆ ಇಷ್ಟೆಲ್ಲಾ ಕೋಪ ಬರ್ಸ್ತಾ ಇದೆಯಲ್ಲ, ಹೋದ್ರಲ್ಲಿ ನೀನ್ ಇಕ್ಕೊಂಡಿದ್ಯಲ್ಲ, ಇದು ಸರಿನಾ?
ಹಾ. ಹಾ.
ನೀನು ತಿರ್ಗಾ ಹೇಳ್ತಾ ಇದೀನಿ ನಿನ್ಗೆ.
ಹಾ. ಹಾ.
ಒಟ್ಟಲ್ಲಿ ನೀನ್ ಒಟ್ಟಲ್ಲಿ ಅವಳಿಂದ ತುಂಬಾ ಪ್ರಾಬ್ಲಮ್ ಅನ್ಭವಿಸ್ಕೊಂತೀನಿ ನೋಡು, ಫ್ರೆಂಡ್ಲಿ ಹೇಳ್ತಾ ಇದೀನಿ.
ಹಾ, ಸರಿ ಸರಿ ಆಯ್ತು.
ನನಗ್ ನಿನ್ ಮೇಲೆ ತುಂಬಾ ಕೋಪ ಬರ್ತಾನೆ, ಕೋಪ ಬರ್ಸ್ತಾನೆ. ಬೇರೆ ಯಾರನ್ನ ಗಂಡ್ಸ್ ಆಗಿರೋ ತಗೊಂಡ್ ರೋಡಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತಾ ಇದ್ರು. ನೀನ್ ಗಂಡ್ಸೆ ಅಲ್ಲ, ಗಂಡ್ಸ್ ಇದಕ್ಕೆ ಗಂಡ್ಸೆ ಅಲ್ಲ ನೀನು.
ಹಾ. ಹ್ಞೂ, ಸರಿ ಆಯ್ತು.
ಏನೋ ದಂಧೆಗಿಂದ 5,000 10,000 ಕ್ಯಾರಣ ಕಳಿಸ್ತಾ ಇದೀಯ ಮಡ್ಕೊಂಡ್ ನೀನು ವ್ಯಾಪಾರ ಗೀಪಾರ ಮಾಡ್ತಾ ಇದೀಯಾ?
ಹಂಗಾದ್ರೆ ನೀನ್ ಇಷ್ಟು ವರ್ಷ ಅದೇ ಮಾಡ್ತಾ ಇದ್ದಾ?
ಏ ನಾನು ಫ್ಯಾಮಿಲಿ ಮಾಡಿದೀನಿ, ನೀನ್ ದಂಧೆ ಮಾಡ್ತಾ ಇದೀಯಲ್ಲ.
ಮತ್ತೆ ಆವಾಗ ನೀನೇ ಹೇಳ್ದೆ ಅವ್ರ ಹತ್ರ ದುಡ್ಡು ಹಾಕ್ಸ್ಕೊಂಡವಳೆ, ಇವಳ ಹತ್ರ ದುಡ್ಡು ಹಾಕ್ಸ್ಕೊಂಡವಳ.
ಹೂನೋ, ನನಗೆ ಇವಾಗ ಗೊತ್ತಾಯ್ತು ಸಂತು, ಅರ್ಥ ಆಯ್ತಾ?
ಹಾ, ಮತ್ತೆ ನೀನೇ ಎಲ್ಲ ಹೇಳ್ತಾ ಇದೀಯಾ, ನನ್ಗ್ ಗೊತ್ತಾ?
ಇವಾಗ
ಎಲ್ಲ ನೀನ್ ತಾನೇ ಹೇಳ್ತಾ ಇದೀಯಾ.
ಇವಾಗ ನೀನ್ ದಂಧೆ ಮಾಡ್ತಾ ಇದೀಯ ಕಣೋ ಇಕ್ಕೊಂಡು, ನಿನ್ನ ಹತ್ರ ಏನು ಇಲ್ವಲ್ಲ, ಚಿಲ್ರೆ ಟೀ ಅಂಗಡಿ ಮಾಡ್ತಾ ಇದೆಯಲ್ಲ, ಬಿಕಾರಿ ನನ್ನ ಮಗನೇ.
ಹಾ. ಹಾ. ಹಾ, ಸರಿ, ಎಲ್ಲಿದೆ ಹೇಳು, ನಾನು ಬರ್ತೀನಿ ಅಂತ ಹೇಳದ್ನಲ್ಲ.
ಸ್ಟೇಷನ್ ಹತ್ರ ಇದೀನಿ, ಸ್ಟೇಷನ್ ಹತ್ರ ಕರ್ಕೊಂಬರೋ ಅವಳನ್ನ. ನಿನ್ ಗಂಡ್ಸಾಗಿದ್ರೆ ಅವಳನ್ನ ಕರ್ಕೊಂಬರೋ.
ಹಾ, ಸರಿ ಆಯ್ತು. ಹಾ, ಕರ್ಕೊ ಬರ್ತೀನಿ ಅಲ್ಲಿ, ಇವಾಗೆ ಕರ್ಕೊ ಬರ್ತೀನಿ.
ಎಷ್ಟೊತ್ತಿಗೆ ಬರ್ತೀಯಾ? ಬಾ ಕರ್ಕೊಂಬಾ, ನಿನ್ ಗಂಡ್ಸಾಗಿದ್ರೆ ಅವಳನ್ನ ಕರ್ಕೊಂಬಾ.
ಹಾ.
ಇಲ್ಲಿ ಮಾತಾಡ್ಬಿಟ್ಟು ನ್ಯಾಯ ಪ್ರಕಾರ ಅವ್ರನ್ನೆಲ್ಲ ಕರ್ಸಿ, ಅರ್ಥ ಆಯ್ತಾ?
ಹಾ. ಹಾ, ಸರಿ ಸರಿ, ಕರ್ಕೊಂಡ್ ಬರ್ತೀನಿ ಪಾಪ, 10 ನಿಮಿಷ ನೋಡ ಅಲ್ಲಿ ಇರ್ತೀನಿ.
ಹಾ, ನೀ ಬಾರಲೇ ನಿನ್ಲೇ ಬಿಟ್ಬಿಟ್ಟು ಹೋಗ್ಬಿಡೋರು.
ಹಾ, ಸರಿ. ಹಾ.
ಅಲ್ಲಿದ್ದಾಳ ನಮ್ಮ ಮೆನ್ಸಿ, ಕೊಡು ನಮ್ಮ ಮೆನ್ಸರಿದ್ರೆ.
ಹಾ. ಏಯ್, ನಾನು ಹೊರ್ಗಡೆ ಇದ್ದೀನಿ ಅಂತ ಹೇಳಿಲ್ವಾ?
ಹೌದಾ? ನನ್ಗೆ ಇಷ್ಟೆಲ್ಲಾ ಕೋಪ ಬರ್ಸ್ತಾ ಇದೆಯಲ್ಲ, ಹೋದ್ರಲ್ಲಿ ನೀನ್ ಇಕ್ಕೊಂಡಿದ್ಯಲ್ಲ, ಇದು ಸರಿನಾ?
ಹಾ. ಹಾ.
ನೀನು ತಿರ್ಗಾ ಹೇಳ್ತಾ ಇದೀನಿ ನಿನ್ಗೆ.
ಹಾ. ಹಾ.
ಒಟ್ನಲ್ಲಿ ನೀನ್ ಒಟ್ನಲ್ಲಿ ಅವಳಿಂದ ತುಂಬಾ ಪ್ರಾಬ್ಲಮ್ ಅನ್ಭವಿಸ್ಕೊಂತೀನಿ ನೋಡು, ಫ್ರೆಂಡ್ಲಿ ಹೇಳ್ತಾ ಇದೀನಿ.
ಹಾ, ಸರಿ ಸರಿ ಆಯ್ತು.
ನನಗ್ ನಿನ್ ಮೇಲೆ ತುಂಬಾ ಕೋಪ ಬರ್ತಾನೆ, ಕೋಪ ಬರ್ಸ್ತಾನೆ. ಬೇರೆ ಯಾರನ್ನ ಗಂಡ್ಸ್ ಆಗಿರೋ ತಗೊಂಡ್ ರೋಡಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತಾ ಇದ್ರು. ನೀನ್ ಗಂಡ್ಸೆ ಅಲ್ಲ, ಗಂಡ್ಸ್ ಇದಕ್ಕೆ ಗಂಡ್ಸೆ ಅಲ್ಲ ನೀನು.
ಹಾ. ಹ್ಞೂ, ಸರಿ ಆಯ್ತು.
ಏನೋ ದಂಧೆಗಿಂದ 5,000 10,000 ಕ್ಯಾರಣ ಕಳಿಸ್ತಾ ಇದೀಯ ಮಡ್ಕೊಂಡ್ ನೀನು ವ್ಯಾಪಾರ ಗೀಪಾರ ಮಾಡ್ತಾ ಇದೀಯಾ?
ಹಂಗಾದ್ರೆ ನೀನ್ ಇಷ್ಟು ವರ್ಷ ಅದೇ ಮಾಡ್ತಾ ಇದ್ದಾ?
ಏ ನಾನು ಫ್ಯಾಮಿಲಿ ಮಾಡಿದೀನಿ, ನೀನ್ ದಂಧೆ ಮಾಡ್ತಾ ಇದೆಯಲ್ಲ.
ಮತ್ತೆ ಆವಾಗ ನೀನೇ ಹೇಳ್ದೆ ಅವ್ರ ಹತ್ರ ದುಡ್ಡು ಹಾಕ್ಸ್ಕೊಂಡವಳೆ, ಇವಳ ಹತ್ರ ದುಡ್ಡು ಹಾಕ್ಸ್ಕೊಂಡವಳ.
ಹೂನೋ, ನನಗೆ ಇವಾಗ ಗೊತ್ತಾಯ್ತು ಸಂತು, ಅರ್ಥ ಆಯ್ತಾ?
ಹಾ, ಮತ್ತೆ ನೀನೇ ಎಲ್ಲ ಹೇಳ್ತಾ ಇದೀಯಾ, ನನ್ಗ್ ಗೊತ್ತಾ?
ಇವಾಗ
ಎಲ್ಲ ನೀನ್ ತಾನೇ ಹೇಳ್ತಾ ಇದೀಯಾ.
ಇವಾಗ ನೀನ್ ದಂಧೆ ಮಾಡ್ತಾ ಇದೀಯ ಕಣೋ ಇಕ್ಕೊಂಡು, ನಿನ್ನ ಹತ್ರ ಏನು ಇಲ್ವಲ್ಲ, ಚಿಲ್ರೆ ಟೀ ಅಂಗಡಿ ಮಾಡ್ತಾ ಇದೆಯಲ್ಲ, ಬಿಕಾರಿ ನನ್ನ ಮಗನೇ.
ಹಾ. ಹಾ. ಹಾ, ಸರಿ, ಎಲ್ಲಿದೆ ಹೇಳು, ನಾನು ಬರ್ತೀನಿ ಅಂತ ಹೇಳದ್ನಲ್ಲ.
ಸ್ಟೇಷನ್ ಹತ್ರ ಇದೀನಿ, ಸ್ಟೇಷನ್ ಹತ್ರ ಕರ್ಕೊಂಬರೋ ಅವಳನ್ನ. ನಿನ್ ಗಂಡ್ಸಾಗಿದ್ರೆ ಅವಳನ್ನ ಕರ್ಕೊಂಬರೋ.
ಹಾ, ಸರಿ ಆಯ್ತು. ಹಾ, ಕರ್ಕೊ ಬರ್ತೀನಿ ಅಲ್ಲಿ, ಇವಾಗೆ ಕರ್ಕೊ ಬರ್ತೀನಿ.
ಎಷ್ಟೊತ್ತಿಗೆ ಬರ್ತೀಯಾ? ಬಾ ಕರ್ಕೊಂಬಾ, ನಿನ್ ಗಂಡ್ಸಾಗಿದ್ರೆ ಅವಳನ್ನ ಕರ್ಕೊಂಬಾ.
ಹಾ.
ಇಲ್ಲಿ ಮಾತಾಡ್ಬಿಟ್ಟು ನ್ಯಾಯ ಪ್ರಕಾರ ಅವ್ರನ್ನೆಲ್ಲ ಕರ್ಸಿ, ಅರ್ಥ ಆಯ್ತಾ?
ಹಾ. ಹಾ, ಸರಿ ಸರಿ, ಕರ್ಕೊಂಡ್ ಬರ್ತೀನಿ ಪಾಪ, 10 ನಿಮಿಷ ನೋಡ ಅಲ್ಲಿ ಇರ್ತೀನಿ.
ಹಾ, ನೀ ಬಾರಲೇ ನಿನ್ಲೇ ಬಿಟ್ಬಿಟ್ಟು ಹೋಗ್ಬಿಡೋರು.
ಹಾ, ಸರಿ. ಹಾ.
ಅಲ್ಲಿದ್ದಾಳ ನಮ್ಮ ಮೆನ್ಸಿ, ಕೊಡು ನಮ್ಮ ಮೆನ್ಸರಿದ್ರೆ.
ಹಾ. ಏಯ್, ನಾನು ಹೊರ್ಗಡೆ ಇದ್ದೀನಿ ಅಂತ ಹೇಳಿಲ್ವಾ?
ಹೌದಾ? ನನ್ಗೆ ಇಷ್ಟೆಲ್ಲಾ ಕೋಪ ಬರ್ಸ್ತಾ ಇದೆಯಲ್ಲ, ಹೋದ್ರಲ್ಲಿ ನೀನ್ ಇಕ್ಕೊಂಡಿದ್ಯಲ್ಲ, ಇದು ಸರಿನಾ?
ಹಾ. ಹಾ.
ನೀನು ತಿರ್ಗಾ ಹೇಳ್ತಾ ಇದೀನಿ ನಿನ್ಗೆ.
ಹಾ. ಹಾ.
ಒಟ್ಟಲ್ಲಿ ನೀನ್ ಒಟ್ಟಲ್ಲಿ ಅವಳಿಂದ ತುಂಬಾ ಪ್ರಾಬ್ಲಮ್ ಅನ್ಭವಿಸ್ಕೊಂತೀನಿ ನೋಡು, ಫ್ರೆಂಡ್ಲಿ ಹೇಳ್ತಾ ಇದೀನಿ.
ಹಾ, ಸರಿ ಸರಿ ಆಯ್ತು.
ನನಗ್ ನಿನ್ ಮೇಲೆ ತುಂಬಾ ಕೋಪ ಬರ್ತಾನೆ, ಕೋಪ ಬರ್ಸ್ತಾನೆ. ಬೇರೆ ಯಾರನ್ನ ಗಂಡ್ಸ್ ಆಗಿರೋ ತಗೊಂಡ್ ರೋಡಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತಾ ಇದ್ರು.
ನೀನ್ ಗಂಡ್ಸೆ ಅಲ್ಲ, ಗಂಡ್ಸ್ ಇದಕ್ಕೆ ಗಂಡ್ಸೆ ಅಲ್ಲ ನೀನು.
ಹ್ಮ್, ಸರಿ ಆಯ್ತು.
ಏನೋ ದಂಧೆಗಿಂದ 5,000 10,000 ಕ್ಯಾನಡ ಕಳಿಸ್ತಾ ಇದೀಯ ಮಡ್ಕೊಂಡ್ ನೀನು ವ್ಯಾಪಾರ ಗೀಪಾರ ಮಾಡ್ತಾ ಇದೀಯಾ?
ಹಂಗಾದ್ರೆ ನೀನ್ ಇಷ್ಟು ವರ್ಷ ಅದೇ ಮಾಡ್ತಾ ಇದ್ದಾ?
ಏ ನಾನು ಫ್ಯಾಮಿಲಿ ಮಾಡಿದೀನಿ, ನೀನ್ ದಂಧೆ ಮಾಡ್ತಾ ಇದೀಯಲ್ಲ.
ಮತ್ತೆ ಆವಾಗ ನೀನೇ ಹೇಳ್ದೆ ಅವ್ರ ಹತ್ರ ದುಡ್ಡು ಹಾಕ್ಸ್ಕೊಂಡವಳು, ಇವಳ ಹತ್ರ ದುಡ್ಡು ಹಾಕ್ಸ್ಕೊಂಡವಳ.
ಹೂನು ನನಗೆ ಇವಾಗ ಗೊತ್ತಾಯ್ತು ಸಂತು, ಅರ್ಥ ಆಯ್ತಾ?
ಹಾ, ಮತ್ತೆ ನೀನೇ ಎಲ್ಲ ಹೇಳ್ತಾ ಇದೀಯಾ, ನನ್ಗ್ ಗೊತ್ತಾ?
ಇವಾಗ ಏ ಇವಾಗ ನೀನ್ ದಂಧೆ ಮಾಡ್ತಾ ಇದೀಯ ಕಣೋ ಇಕ್ಕೊಂಡು, ನಿನ್ನ ಹತ್ರ ಏನು ಇಲ್ವಲ್ಲ, ಚಿಲ್ರೆ ಟೀ ಅಂಗಡಿ ಮಾಡ್ತಾ ಇದೆಯಲ್ಲ ಬಿಕಾರಿ ನನ್ನ ಮಗನೇ.
ಎಲ್ಲ ನೀನ್ ತಾನೇ ಹೇಳ್ತಾ ಇದೀಯಾ. ಹಾ ಹಾ ಹಾ, ಸರಿ, ಎಲ್ಲಿದೆ ಹೇಳು, ನಾನು ಬರ್ತೀನಿ ಅಂತ ಹೇಳದ್ನಲ್ಲ.
ಸ್ಟೇಷನ್ ಹತ್ರ ಇದೀನಿ, ಸ್ಟೇಷನ್ ಹತ್ರ ಕರ್ಕೊಂಬಾರೋ ಅವಳನ್ನ. ನಿನ್ ಗಂಡ್ಸಾಗಿದ್ರೆ ಅವಳನ್ನ ಕರ್ಕೊಂಬಾರೋ.
ಹಾ, ಸರಿ ಆಯ್ತು. ಹಾ, ಕರ್ಕೊ ಬರ್ತೀನಿ ಅಲ್ಲಿ, ಇವಾಗೆ ಕರ್ಕೊ ಬರ್ತೀನಿ.
ಎಷ್ಟೊತ್ತಿಗೆ ಬರ್ತೀಯಾ? ಬಾ ಕರ್ಕೊಂಬಾ, ನಿನ್ ಗಂಡ್ಸಾಗಿದ್ರೆ ಅವಳನ್ನ ಕರ್ಕೊಂಬಾ.
ಹಾ ಹಾ ಹಾ
ಇಲ್ಲಿ ಮಾತಾಡ್ಬಿಟ್ಟು ನ್ಯಾಯ ಪ್ರಕಾರ ಅವ್ರನ್ನೆಲ್ಲ ಕರ್ಸಿ, ಅರ್ಥ ಆಯ್ತಾ?
ಹಾ, ಸರಿ ಸರಿ, ಕರ್ಕೊಂಡ್ ಬರ್ತೀನಿ ಪಾಪ, 10 ನಿಮಿಷ ನೋಡ ಅಲ್ಲಿ ಇರ್ತೀನಿ.
ಹಾ, ಬಾರಲೇ ನಿನ್ಲೇ ಬಿಟ್ಬಿಟ್ಟು ಹೋಗ್ಬಿಡೋರು.
ಹಾ, ಸರಿ.